Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಟೈಮ್ ಬಂದು 7:30. ನಾವೀಗ ಜಾತ್ರೆ ಒಳಗಡೆ ಹೊರಟಿದ್ದೀವಿ. ಅಂದರೆ 3 ಡೇಸ್ ಕಲ್ಪೋತ್ಸವ ಅಂತ ಹೇಳಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು ತಿಪ್ಟೂರಲ್ಲಿ. ಈಗ ಇದು ಥರ್ಡ್ ಡೇ, ಅಂದರೆ ಲಾಸ್ಟ್ ಡೇ. ಆಮೇಲೆ ಪಾಸ್ ನಿನ್ನೆ ಮೊನ್ನೆ ಹೋಗಿರಲಿಲ್ಲ ನಾವು, ಇವತ್ತು ಹೊರಟಿದ್ದೀವಿ. ಯಾಕಂದರೆ ಇವ್ರ ಸ್ಕೂಲು ಹೋಮ್ವರ್ಕು ಅದೆಲ್ಲ ಇತ್ತು ಅಂತ ಹೇಳಿ ಹೋಗಿಲ್ಲ ನಾವು. ಕೊಡಿಲ್ಲ, ಅವನ್ನೆರಡು ತೋರಿಸ್ತೀನಿ. ಇದು ಫಸ್ಟ್ ಡೇದ್ದು ಪಾಸು, ಇದು ಸೆಕೆಂಡ್ ಡೇ ಪಾಸ್, ಅಂದರೆ VIP ಪಾಸ್ಗಳಿವೆಲ್ಲ. ಇದು ಗ್ರೀನ್ ಬಂದ್ಬಿಟ್ಟು ಇವತ್ತಿನ ಪಾಸು. ನಾವು 2 ದಿನದ ಹೋಗಿಲ್ಲ. ಒಂದು ಪಾಸಿಗೆ 4 ಮೆಂಬರ್ಸಿಗೆ ಅಲೌ ಇರುತ್ತೆ. ನಾವು ಇದೆರಡು ಪಾಸ್ ವೇಸ್ಟು. ಈಗ ಗ್ರೀನ್ ಪಾಸ್ ಒಂದೇ ನಾವು ತೊಗೊಂಡು ಹೋಗ್ತಾ ಇರೋದು. ಇದು ಫಸ್ಟ್ ಡೇ ಇದ್ದು. ಇದರಲ್ಲಿ ನೋಡಿ ಮಿಮಿಕ್ರಿ ಆರ್ಟಿಸ್ಟು ಯುವ ಸಂಭ್ರಮ ಅಂತೇಳಿ ಫಸ್ಟ್ ಡೇ ಮಾಡಿದ್ದಾರೆ.
ಬೇಕು.
ಸೆಕೆಂಡ್ ಡೇ ಕಲಾ ಸಂಭ್ರಮ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ನಿನ್ನೆ ರಾಜೇಶ್ ಕೃಷ್ಣನ್ನು ಮತ್ತು ಸಿಂಗರ್ಸು, ಸಿನಿಮಾ ಆರ್ಟಿಸ್ಟು ಎಲ್ಲ ಬಂದಿದ್ದರು. ಥರ್ಡ್ ಡೇ ಬಂದ್ಬಿಟ್ಟು ಜನಪದ ಸಂಭ್ರಮ. ಇವತ್ತು ಸಿಂಗರ್ಸ್ ಬರ್ತಾರೆ, ಮಿಮಿಕ್ ಇದು ಯಾರು ಕಾಮಿಡಿ ಕಿಲಾಡಿಗಳು ಬರ್ತಾರೆ, ಮತ್ತಂದರೆ ಅನುಶ್ರೀ ಬರ್ತಾರೆ, ಸುಮಾರು ಜನ ಬರ್ತಾರೆ. ನಾವು ನೋಡೋಕೆ ಹೊರಟಿದ್ದೀವಿ. ಆಲ್ರೆಡಿ ಟೈಮ್ ಆಗಿ ಹೋಗಿದೆ, ಗೊತ್ತಿಲ್ಲ ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಅಂತ ನೋಡಬೇಕು. ಈಗ ನಾವು ಇದೆರಡು ಪಾಸ್ ಮನೇಲಿ ಇಟ್ಬಿಟ್ಟು ಇದು ಒಂದು ಮಾತ್ರ ತೊಗೊಂಡೋಗ್ತೀವಿ. ಒಂದು ಪಾಸಿಗೆ 4 ಜನ ಅಷ್ಟೇ ಅಲೌ ಇರುತ್ತೆ. ಬನ್ನಿ ಹೋಗೋಣ.
ಮಾಡ್ಕೋತಾರೆ.
ಬನ್ನಿ ಫ್ರೆಂಡ್ಸ್, ಈಗ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಚಳಿ ಇದೆ ಅಂತ ಹೇಳಿ ನಾನು ಸ್ವೆಟರ್ ಎಲ್ಲ ಹಾಕೊಂಡು ಹೊರಟಿದ್ದೀವಿ. ಸಖತ್ ಚಳಿ ಇದೆ. ನೀರಿನ ಬಾಟಲ್ ಅಂತ ತಗೊಳ್ರಿ. ಇಲ್ಲಿ ತಿರ್ಕೊಳ್ಳ ಇಲ್ಲಿ.
ಫ್ರೆಂಡ್ಸ್, 3 ಡೇಸ್ ಕಲ್ಪೋತ್ಸವ ಇತ್ತು. ಮತ್ತು ಹಾಗೆಯೇ ಕಲ್ಪೋತ್ಸವ ಆದಮೇಲೆ ನೆಕ್ಸ್ಟ್ ಡೇ ಗಣಪತಿ ಜಾತ್ರೆ ಇತ್ತು. ಈ ಸಲ ಗಣಪತಿ ಜಾತ್ರೆಯಲ್ಲಿ ಹನುಮಾನ್ ದ್ವಾರ ತುಂಬಾ ಹೈಲೈಟು ಮತ್ತು ತುಂಬಾ ಸ್ಪೆಷಲ್ ಕೂಡ ಇತ್ತು. ಈ ವರ್ಷ ಸ್ಪೆಷಲ್ ಆಗಿ ಮಾಡಿಸಿದ್ದಾರೆ. ಅದನ್ನೇ ನಾನು ಇಲ್ಲಿ ಒಂದು ಚಿಕ್ಕದಾಗಿ ವಿಡಿಯೋ ಕ್ಲಿಪ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಫುಲ್ ಸಿಟಿ ತುಂಬ ಲೈಟಿಂಗ್ಸ್ ಹಾಕಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಅಂತೂ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ಫುಲ್ ಊರೆಲ್ಲ ಲೈಟಿಂದ ಮಿಂಚ್ತಾ ಇರುತ್ತೆ. ಹಾಗೆ ನಾವು ಕಲ್ಪೋತ್ಸವ ನೋಡೋದಕ್ಕೆ ಅಂತೇಳಿ ಹೊರಟಿದ್ವಿ. ಈ ಥರ ಕಾಣಿಸ್ತಿರುತ್ತೆ. ಫುಲ್ ರೋಡ್ ತುಂಬ ಮೇನ್ ರೋಡ್ ಹೆಂಗೆ ಎಷ್ಟಿದೆಯೋ ಅಷ್ಟು ಫುಲ್ ಲೈಟಿಂಗ್ಸನ್ನು ಹಾಕಿದ್ರು.
ಒಂಚೂರು ಜಾಗ ಇಲ್ವಲ್ಲಪ್ಪ ನಿಲ್ಸೋದಕ್ಕೆ, ಎರಡು ಕಡೆನೂ ನಿಲ್ಲಿಸ್ಬಿಟ್ಟವ್ರಷ್ಟೆ.
ಗಾಡಿ ನಿಲ್ಸಕ್ಕೆ 1 ಅವರ್ ಆದ್ರೆ ಇನ್ನು ಒಳಗೆ ಫಂಕ್ಷನ್ಗೆ ಎಷ್ಟೊತ್ತಾಗುತ್ತೆ?
ಫ್ರೆಂಡ್ಸ್, ನಾವೀಗ ಕಲ್ಪೋತ್ಸವ ನಡೀತಿರೋಂಥ ಗ್ರೌಂಡ್ಗೆ ಬಂದಿದ್ದೀವಿ. ನಾವು ಬರೋ ಅಷ್ಟರಲ್ಲೆಲ್ಲ ಸೀಟ್ ಫುಲ್ ಆಗಿತ್ತು. ನಮ್ಮ ಹತ್ರ VIP pass ಕೂಡ ಇತ್ತು. ಅಲ್ಲಿ ಆಲ್ಮೋಸ್ಟ್ ಎಲ್ಲರ ಹತ್ರ VIP pass ಇದ್ದರೂ ಕೂಡ ಅವ್ರಿಗೆ ಜಾಗ ಸಿಕ್ಕಿರಲಿಲ್ಲ. ಯಾಕಂದರೆ ನಾವು ಹೋಗಿರೋದೇ ಆಲ್ರೆಡಿ 8:30 ಆಗಿತ್ತು. ಪ್ರೋಗ್ರಾಮ್ ಕೂಡ ಆವಾಗಲೇ ಸ್ಟಾರ್ಟ್ ಆಗಿತ್ತು. ಬಟ್ ಎಲ್ಲ ಫುಲ್ ರಶ್ ಆಗಿರೋದ್ರಿಂದ ನಮ್ಗೆ ಜಾಗನೇ ಸಿಗಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ನಿಂತ್ಕೊಂಡು ನೋಡಿ, ತುಂಬ ಹೊತ್ತು ನಿಂತ್ಕೊಂಡು ನೋಡೋಕ್ಕಲ್ಲ, ಚಳಿ ಬೇರೆ ಇತ್ತು. ಅಲ್ಲಿ ಏನೇನೆಲ್ಲ ಸ್ಟಾಲ್ಗಳು ಹಾಕಿದ್ರು ಅಂತ ಹೇಳಿ ಒಂದು ರೌಂಡು ಅದೆಲ್ಲದನ್ನು ನೋಡ್ಕೊಂಡಾದರೂ ಹೋಗೋಣ ಅಂತ ಹೇಳಿ ಇವಾಗ ನೋಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ಪ್ರತಿಯೊಬ್ಬರಿಗೂ 100 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಕಡಿಮೆ ಮಾಡಿಸಿ 3,900 ರೂಪಾಯಿ ಇಟ್ಟಿದ್ದಾರಂತೆ. ಅದರಿಂದ 3,900 ಕೊಟ್ಬಿಡಿ.
ಕುರಿತು ಒಂದು ಮಾತಾಡಬೇಕು ಅಂತ ಕೇಳ್ಕೊತೀವಿ.
ಕಲಾ ಸಂಭ್ರಮ
ಇದು ಸ್ಕರ್ಟ್ ಲೈನಿಂಗ್ ರೆಡಿ ಲೈನಿಂಗ್ ಇರುತ್ತೆ, ಏನಿರುತ್ತೆ
ಈ ಒಂದು ಮಹತ್ವಪೂರ್ಣವಾದಂತ ಈ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ
ಇದು 1400, ಇದು 1100.
ಪರಮ ಪೂಜ್ಯರು ಕೆರಗೋಡಿ ರಂಗಾಪುರದ ಸಂಗ್ರಮಕ್ಕೆ ಕಾರಣೀಭೂತರಾಗಿ ಆಗಮಿಸಿ ನಿಮ್ಮೆಲ್ಲರ ಗಮನವನ್ನ ಸೆಳೆದು ಇವತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆ ದೃಶ್ಯವನ್ನ ನೋಡಿದ್ರೆ ನಿಜವಾಗ್ಲೂ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ ಅಷ್ಟರ ಮಟ್ಟಿಗೆ 2 ದಿವಸಗಳ ಕಾಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಸ್ಕರ್ಟ್, ಅದು ಫ್ರಾಕ್.
ಅದೇ ರೀತಿ ನಾವು ಒಂದು ವಾರ ಮುಂಚೆ ಬಿಟ್ಟಿದೀವಿ, ನೀವು ಗಣಪತಿನ ಈಗ ಬಿಡ್ತೀರಿ. ನೀವು ಯಾವತ್ತು ಗಣಪತಿ ಬಿಡ್ತೀರೋ ಅದೇ ದಿವಸ ನಾವು ಮುಂದಿನ ವರ್ಷ ಗಣಪತಿ ಬಿಡುವಂತ ಕೆಲಸನ ನಾವು ಮಾಡ್ತೀವಿ. ಇನ್ ಮುಂದೆ ತಿಪಟೂರಿಗೆ ಸಾಟಿಯಾಗಿ ನಿಲ್ತೀವಿ. ನಾವು ಗಣಪತಿ ಉತ್ಸವವನ್ನ ಹೆಚ್ಚಿನ ಮಟ್ಟದಲ್ಲಿ ಮಾಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಯಾಕೆ? ಏನಾಯ್ತು? ಅಳ್ತಿದ್ಯಾ? ಇಲ್ಲ.
ಡಾಕ್ಟರ್ ಉಮಾಶ್ರೀರವರು ಕಲ್ಪತರು ನಾಡೆಂದೇ ಪ್ರಸಿದ್ಧವಾದ ನಮ್ಮ ತಿಪಟೂರಿನವರು ಎಂಬುದು ನಮಗೆಲ್ಲ ಹೆಮ್ಮೆಯ ವಿಷಯ. ತಂದೆ ದಿವಂಗತ ಮುನಿನರಸಪ್ಪ, ತಾಯಿ ದಿವಂಗತ ರೇವಮ್ಮನವರ ಪುತ್ರಿಯಾಗಿ 10 ಮೇ 1950. ಕಲ್ಪೋತ್ಸವ ಆಚರಣಾ ಸಮಿತಿ ತಿಪಟೂರು. ಧನ್ಯವಾದಗಳು.
ಇದು ಮುಗಿಯದ ಗೊಡವೆ, ಬರಿ ಬೊಂಬೆಯ ಮದುವೆ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಹೆಣ್ಣು ಬಾಳು ಅಹಂಕಾರದಲ್ಲಿ.
ಕಲ್ಪೋತ್ಸವದ 3 ಡೇಸಲ್ಲಿ ಫಸ್ಟ್ ಡೇ ಬಂದುಬಿಟ್ಟು ಲೇಡೀಸ್ಗೆ ಅಂದರೆ ವುಮೆನ್ಸ್ ಬೈಕ್ ರ್ಯಾಲಿ ಇತ್ತು. ಈಗ ಇದು ಫಸ್ಟ್ ಡೇದು ವುಮೆನ್ಸ್ ಡೇ ಬೈಕ್ ರ್ಯಾಲಿ ಕೂಡ ಮಾಡಿದರು. ಅದನ್ನೇ ನಾನಿಲ್ಲಿ ಒಂದು ಚಿಕ್ಕದಾಗಿ ವಿಡಿಯೋ ಕ್ಲಿಪ್ ಹಾಕ್ತಾಯಿದ್ದೀನಿ. ನಾನು 3 ಡೇಸೂ ಕಲ್ಪೋತ್ಸವಕ್ಕೆ ಹೋಗಿರಲಿಲ್ಲ, ಬಟ್ ನನ್ನಲ್ಲಿರೋಂಥ ಚಿಕ್ಕ ಚಿಕ್ಕ ವೀಡಿಯೋ ಕ್ಲಿಪ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಫಸ್ಟ್ ಡೇ ಬೈಕ್ ರ್ಯಾಲಿ ಆದಮೇಲೆ ಸೆಕೆಂಡ್ ಡೇ ಬಂದ್ಬಿಟ್ಟು ಗ್ರಾಮ ದೇವತೆಯನ್ನು ಆನೆ ಮೇಲೆ ಅಂಬಾರಿ ಮೇಲೆ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ರು. ಹಾಗೆಯೇ ಕಲ್ಪೋತ್ಸವದಲ್ಲಿ ಏನಿತ್ತು ಅಂದರೆ ಕರ್ನಾಟಕ ರಾಜ್ಯೋತ್ಸವನೂ ಕೂಡ ಸೆಲೆಬ್ರೇಟ್ ಮಾಡಿದರು. ಇಲ್ಲಿ ನೋಡ್ತಿರ್ಬೋದು, ಅವತ್ತು ಫುಲ್ ಡೇ ನಮ್ಮ ಕರ್ನಾಟಕದ ಫ್ಲ್ಯಾಗು ಮತ್ತು ಅದು ಏನಪ್ಪ ಅಂದರೆ ಬಾಲಕವಿಗಳು ಇರ್ತಾರಲ್ಲ, ಅಂದರೆ ಸ್ಕೂಲಲ್ಲಿ ಮಕ್ಕಳು ಕವಿಗಳಿರ್ತಾರಲ್ಲ, ಅವರನ್ನು ಕರೆದು ಸನ್ಮಾನ ಮಾಡಿದರು. ಹಾಗೆಯೇ 3 ದಿನ ಕಲ್ಪೋತ್ಸವದಲ್ಲಿ ಬೇರೆ ಬೇರೆ ಸ್ಕೂಲಿನ ಮಕ್ಕಳು, ಹಾಗೆ ಡ್ಯಾನ್ಸ್ ಅಕಾಡೆಮಿಯವರು, ಈ ಥರ ಬೇರೆ ಬೇರೆ ಗ್ರೂಪ್ನವರು ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಕೊಟ್ಟಿದ್ದರು. ರಾಜಕೀಯದವರು, ಸಿನಿಮಾದವರು, ಹಾಗೆ ಕಾಮಿಡಿಯವರು ಪ್ರತಿಯೊಬ್ಬರೂ ಬಂದು 3 ದಿನ ಕಲ್ಪೋತ್ಸವನ ಸಕ್ಸಸ್ಫುಲ್ಲಾಗಿ ಮಾಡಿದ್ರು. ಬಟ್ ನಾವೆಲ್ಲ ಹೋಗೋಕ್ಕಾಗಿಲ್ಲ, ಮಕ್ಕಳು ಸ್ಕೂಲು ಹೋಮ್ವರ್ಕು ಮತ್ತು ಅದರಲ್ಲೂ ಚಳಿ ಬೇರೆ, ನಮ್ಗೆ ಹುಷಾರಿಲ್ಲದ ಕಾರಣ ನಾವು ಒಂದೇ ದಿನ ಹೋಗಿ ಕಲ್ಪೋತ್ಸವನ ನೋಡ್ಕೊಂಬಂದಿದ್ದು. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ಟೇಡಿಯಮ್ಮಲ್ಲಿ ಕಲ್ಪೋತ್ಸವ ನೋಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಗಣಪತಿ ಪೆಂಡಾಲ್ ಹತ್ರ ಬಂದ್ವಿ. ಗಣಪತಿ ಪೆಂಡಾಲ್ ಹತ್ರನೂ ಅವತ್ತು ಆರ್ಕೆಸ್ಟ್ರಾ ಇತ್ತು. ಜನ ಅಲ್ಲಿ ಎರಡು ಕಡೆ ಪ್ರೋಗ್ರಾಮ್ ಇರೋದ್ರಿಂದ ಅಲ್ಲಿ ಜಾಸ್ತಿ ಇದ್ದರು, ಬಟ್ ಇಲ್ಲಿ ಕಡಿಮೆ ಇದ್ದರು. ಇಲ್ಲಿ ಒಂದು ಆರ್ಕೆಸ್ಟ್ರಾನ ಒಂದು 5-10 ನಿಮಿಷ ಕೂತ್ಕೊಂಡು ನೋಡಿಕೊಂಡು ಮತ್ತೆ ನಾವು ಜಾತ್ರೆನ ಒಂದು ರೌಂಡು ಹಾಕಿ, ಮಕ್ಕಳು ಜಾತ್ರೆ ನೋಡಬೇಕು, ಎಕ್ಸಿಬಿಷನ್ ಎಲ್ಲ ಬಂದಿತ್ತಲ್ಲ, ಇದನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರು. ಹಾಗೆ ಅವ್ರಿಗೆ ಒಂದು ರೌಂಡು ಜಾತ್ರೆನ ತೋರಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಜಾತ್ರೆ ಒಳಗಡೆ ಬಂದ್ವಿ. ಜಾತ್ರೆಯಿಂದ ಸೀದಾ ನಾವು ಹೋಗಿದ್ದು ಮತ್ತೆ ಮನೆ ಕಡೆಗೆ.
ಚಿನ್ನೆ ಹೈಟ್ ಆಗ್ಬಿಟ್ಟನಪ್ಪ. ಅದಕ್ಕೆ ನಿಮ್ಗೆ ಯಾರು ಲೈಸೆನ್ಸ್ ಕೊಡ್ತಾರ ಅಂದಿರ್ತಾರೆ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಯಾಕಾರ ಹೋದ್ವಿ ಅಂತ ಅನ್ನಿಸ್ತು ನಮಗೆ. ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಸಿಕ್ಕಿಲ್ಲ. ಪಾಸ್ ಇದ್ರೂ ವೇಸ್ಟು. ಸುಮ್ಮನೆ ದೂರಿಂದ ನಿಂತ್ಕೊಂಡು ನೋಡಿ ಬಂದ್ವಿ. ಪಾರ್ಕಿಂಗ್ ಕೂಡ ಜಾಗ ಇಲ್ಲ, ನಿಂತ್ಕೊಳ್ಳೋಕೆ ಕೂಡ ಜಾಗ ಇಲ್ಲ, ಅಷ್ಟು ರಶ್ ಇದೆ. ಹಾಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಲಾಸ್ಟ್ ದೇವ್ರಿಗೊಂದು ಕೈ ಮುಗ್ದು ಪ್ರಸಾದ ತಿನ್ಕೊಂಡು, ಅಲ್ಲೊಂಚೂರು ಆರ್ಕೆಸ್ಟ್ರಾ ಇತ್ತು, ಅದನ್ನು ನೋಡ್ಕೊಂಡು ಮನೆಗೆ ಬಂದ್ವಿ. ಟೈಮ್ ಆಗಲೇ 10 ಗಂಟೆ ಆಗಿದೆ. ಮತ್ತಿನ್ನೇನು ಬಂದು ಅಡುಗೆ ಮಾಡೋದು ಅಂತ ಹೇಳಿ ಅಲ್ಲೇ ಬರಬೇಕಾದ್ರೆ ದಾರಿಲಿನೇ ದೋಸೆನ ಪಾರ್ಸಲ್ ಮಾಡಿಸ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಮೆಟ್ಲು ಹತ್ಕೊಂಬಂದ್ನಲ್ಲ, ಸುಸ್ತು ಅನಿಸ್ತೈತೆ ಯಾಕೋ ಮಾತಾಡೋದಕ್ಕೆ. ಈಗ ಬೇಗ ಬೇಗ, ಅದು ಚಳಿ ಮಾತ್ರ ಸಖತ್ತಾಗಿದೆ ಆಚೆ ಕಡೆ. ದೋಸೆನ ತಿಂದುಬಿಟ್ಟು ಮಲಗೋದಷ್ಟೇ ಇವತ್ತು ಕೆಲಸ. ಎಂಥ VIP pass ಇದ್ರೂ ಅಲ್ಲಿ ಜಾಗ ಇಲ್ಲ. ಎಲ್ಲರ ಕೈಲೂ ಪಾಸ್ ಇದ್ದಾವೆ, ಬಟ್ ಯಾರಿಗೂ ಬಿಡ್ತಾ ಇಲ್ಲ. ಯಾಕಂದರೆ ಚೇರ್ಗಳೆಲ್ಲ ಫುಲ್ ಆಗಿದೆ. ಮಧ್ಯಾಹ್ನ 3ರಿಂದನೇ ಚೇರ್ ಹಿಡ್ಕೊಂಡು ಕೂತಿದಾರಂತೆ. ಹಾಗಾಗಿ ನಮಗೆ ಜಾಗ ಸಿಕ್ಕಿಲ್ಲ. ದೂರಿಂದ ಸ್ವಲ್ಪ ನಿಂತ್ಕೊಂಡು ಬಂದ್ವಿ ಅಷ್ಟೇ. ಬಟ್ ಪ್ರೋಗ್ರಾಮು ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ, ನಾವು ಹೋದ್ಮೇಲೆ ಸ್ಟಾರ್ಟ್ ಆಗಿದ್ದು. ನೋಡೋದಕ್ಕಂತೂ ಸಿಗಲಿಲ್ಲ. ಬಟ್ ಲೈವು ಬರುತ್ತೆ ನಮ್ಮೂರು ಚಾನಲ್ದು, ನಾವು ಯೂಟ್ಯೂಬಲ್ಲೇ ನೋಡ್ತೀವಿ. ಇವಾಗ ಊಟನ ಮಾಡ್ತೀವಿ. ಇಲ್ಲಿ ನೋಡ್ತಿರ್ಬೋದು, ನಮ್ಮದು ಪೂರಿ, ದೋಸೆ ಮತ್ತು ಪುಳಿಯೋಗರೆ. ಇದು ಗಣಪತಿ ಪ್ರಸಾದ ಮಧ್ಯಾಹ್ನದ್ದು. ಇದನ್ನೇ ನಾವೀಗ ಊಟ ಮಾಡ್ತೀವಿ. ಪಾರ್ಸಲ್ ತಂದಿರೋದು ಪೂರಿ ಮತ್ತು ದೋಸೆ. ಇದು ಗಣಪತಿ ಪ್ರಸಾದ ಮಧ್ಯಾಹ್ನದ್ದು. ಊಟನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀವಿ. ಟೈಮ್ ಆಲ್ರೆಡಿ 10:30 ಆಯಿತು. ಬಿಗ್ ಬಾಸ್ ಒಂದು ಸ್ವಲ್ಪ ನೋಡಬೇಕು, ಬಿಗ್ ಬಾಸ್ ಒಂಚೂರು ನೋಡಬೇಕು, ಲೈವ್ ಒಂಚೂರು ನೋಡಬೇಕು, ಊಟ ಒಂಚೂರು ಮಾಡಬೇಕು, ಮತ್ತು ವಿಡಿಯೋ ಎಡಿಟಿಂಗ್ ಬೇರೆ ಒಂಚೂರು ಮಾಡಬೇಕು, ನಿದ್ದೆ ಒಂಚೂರು ಮಾಡಬೇಕು. ಇಷ್ಟು ಕೆಲಸ ಇದ್ದಾವೆ.